ಜೆ ಜೆ ಎಮ್ ಮುಂಚಿತವಾಗಿ ಭಾಳ ಪ್ರಾಯೋಗಿಕವಾಗಿ ನಾವು ಅದರಿಂದ ಭಾಳ ಒಂದು ಉಪಯೋಗ ಆಗ್ಬೋದು ಅಂತೇಳಿ ಯೋಚನೆಯನ್ನು ಮಾಡಿದ್ವಿ. ಥರ ಜನರಿಗೆ ಮನೆ ಮನೆ ನಳ ಕೊಟ್ಟು, ಆದ್ರೆ ಅದು ಯಾಕೋ ಫೇಲ್ ಆಗಿದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅನಿಸಿಕೆ. ಅದು ಬೇರೆಯವ್ರದ್ದೇನೋ ಗೊತ್ತಿಲ್ಲ, ನನ್ನ ವೈಯಕ್ತಿಕ ಅನಿಸಿಕೆ. ಅದು ಕೇಂದ್ರ ಸರ್ಕಾರದ ಒಂದು ಯೋಜನೆ. ಅದು ಕೆಲವು ಹಳ್ಳಿಗಳಲ್ಲಿ ನೀರನ್ನೇ ಇಲ್ಲ, ಅಲ್ಲಿ ಜೆ ಜೆ ಎಮ್ ಮಾಡಿದ್ದೀವಿ ನಾವೀಗ. ಆಮೇಲೆ ಅವು ಜೆ ಜೆ ಎಮ್ ಮಾಡಿದ್ದು ಎಲ್ಲ ಪೈಪ್ ಕಳಪೆ ದರ್ಜದ್ದು, ಎಲ್ಲ ಕಾಂಟ್ರಾಕ್ಟರ್ ಕಳಪೆ ದರ್ಜೆ ಹಾಕಿ, ನಾ ಹೇಳಿದಕ್ಕೆ ನೀವು ಅದನ್ನು ಹೋಗಿ ಪರಿಶೀಲನೆ ಮಾಡಿರಿ, ನೀವು ಚೆಕ್ ಮಾಡಿರಿ. ಇಲ್ಲ ಭಾಳ ಒಳ್ಳೆ ಥರದಿಂದ ಕೆಲಸ ಮಾಡಿದರು, ಚಲೋ ಪೈಪ್ಗಳು ಅದು ಯೂಸ್ ಮಾಡಿದರು, ಶಾಸಕರ ಸುಳ್ಳು ಹೇಳ್ತಾರಂತ ನನ್ನ ಮ್ಯಾಗ ಆರೋಪ ಮಾಡಿರಿ. ಅದು ಎಲ್ಲ ಅಲ್ಲಿ ನೀವು ಪರಿಶೀಲನೆ ಮಾಡಿ ಮಾಡಿದಾಗೂ ಮತ್ತು ಸರಿಯಾಗಿ ಹಡ್ಡಿಲ್ಲ, ಮೂರು ಫೂಟ್ ಮೂರು ಫೂಟ್ ಒಳಗೂ ಹಾಕಿಲ್ಲ, ಮೇಲ್ಮೇಲೆ ಹಾಕಿದಾರು, ಮೇಲೆ ಕಲ್ಲು ಹೋಗಿದ್ದಾರು, ಅವೆಲ್ಲ ಪೈಪ್ಗಳು ಮುರಿದವು.
ಅದು ನಿಜ ಇದೆ ಸರ್, ಅಷ್ಟೇ ನಿಜ ಇದೆ ಸರ್.
ಈಗ ನೀರ
ಸರ್, ಇದಕ್ಕೆ ಮೂಲ ಹೊಣೆಗಾರ ಅಂತ ಅಧಿಕಾರಿಗಳ ಮೇಲೆ ಏನು ಕ್ರಮ ತಗೊಳ್ತೀರಿ ಸರ್?
ಈಗ ಸರ್ಕಾರದಲ್ಲಿ ಚರ್ಚೆ ಆಗ್ತಾ ಇದೆ, ಅವ್ರ ಮೇಲೆ ಇಡೀ ರಾಜ್ಯ ಸರ್ಕಾರನೇ ಅದಕ್ಕೊಂದು ಇತ್ತೀಚೆ ಆಡಬೇಕು. ಯಾಕಂದ್ರೆ ಒಂದೊಂದು ಊರಿಗೆ ಮೂರು ಮೂರು ಕೋಟಿ, ಎರಡೆರಡು ಕೋಟಿ, ಐದೈದು ಕೋಟಿ, ಎಂಟೆಂಟು ಕೋಟಿ ಮಟ್ಟ ನಾವು ಜೆ ಜೆ ಎಮ್ಗಳನ್ನು ಆದದ್ದು ಉದಾಹರಣೆಗಳಿದಾವೆ. ಸಾವಿರಾರು ಕೋಟಿ ಸರ್ಕಾರ ಖರ್ಚು ಮಾಡಿ ಜನರು ಹೇಳ್ತಾ ಅದ್ರದ್ದು ಉಪಯೋಗ ಆಗಲಿಲ್ಲ ಅಂದ್ರೆ ಇದು ಹೊರೆ ಮತ್ತೆ ಪಬ್ಲಿಕ್ ಮ್ಯಾಗ ಹೋತೈತಿ. ಇವು ದುಡ್ಡು ಹಾಂ ದುಡ್ಡು
ಸರ್, ಲಕ್ಷಾಂತರ ಹಳ್ಳಿಗಳಿವೆ ಕರ್ನಾಟಕದಲ್ಲಿ.
ಐನೋ ನನಗೆ
ಐದುನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಆಗಿದೆ ಸರ್ ಕೇಂದ್ರದಿಂದ ಜೆ ಜೆ ಎಮ್ ಯೋಜನೆಗೆ.
ಅದೇ ಇನ್ನು ಅದ್ರ ಬಗ್ಗೆ ಎಷ್ಟು ಮಾತಾಡ್ರೂ ಕಡಿಮೆ ಐತಿ.
ಸರ್, ಅದು ಅಲ್ಲದೆ ರಸ್ತೆಗಳನ್ನು ಹಾಳಾಗಿದೆ ಸರ್.